ಈ ಪ್ರಶಸ್ತಿಗಳನ್ನ ಹಾಗೆ ಬಿರುದುಗಳನ್ನ ನಮಗೆ ಮತ್ತೊಬ್ಬರು ನೀಡಬೇಕು ಕಣ್ರಿ. ಆಗ ಮಾತ್ರ ಅದಕ್ಕೆ ಅದಕ್ಕೆ ಆದಂತಹ ಒಂದು ಬೆಲೆ, ಒಂದು ತೂಕ, ಹಾಗೆ ಗೌರವ ದೊರೆಯುವಂತಹದ್ದು. ಯಾವುದೇ ಕಾರಣಕ್ಕೂ ಎಲ್ಲರ ಮುಂದೆ ತುಂಬಾ ತುಂಬಾ ಹೆಮ್ಮೆಯಿಂದ, ಗರ್ವದಿಂದ ನಮಗೆ ನಾವೇನೆ ಪ್ರಶಸ್ತಿಗಳನ್ನ, ಬಿರುದುಗಳನ್ನ ಯಾವುದೇ ಕಾರಣಕ್ಕೂ ಕೊಟ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅದು ಒಂದು ರೀತಿಯಾಗಿ ಅಸಹ್ಯವಾಗಿ ಕಾಣಿಸುತ್ತೆ. ನಾವು ಮಾಡಿರುವಂತಹ ನಮ್ಮ ಸಾಧನೆಯನ್ನ ಮತ್ತೊಬ್ಬರು ಗುರುತಿಸಿ ನಮ್ಮ ಬೆನ್ನನ್ನ ತಟ್ಟುವಂತಿರಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಬೆನ್ನನ್ನ ನಾವೇ ತಟ್ಟಿಕೊಳ್ಳುವಂತಿರಬಾರ್ದು. ಈ ಮೊದಲೆಲ್ಲ ಈ ವೋಟ್ ಬ್ಯಾಂಕ್ ರಾಜಕೀಯವನ್ನ ಮಾಡುವಂತಹ ಉದ್ದೇಶದಿಂದ, ವೋಟ್ ಬ್ಯಾಂಕ್ ರಾಜಕಾರಣವನ್ನ ಮಾಡುವುದಕ್ಕಾಗಿ, ಯಾವುದೋ ಒಂದು ವರ್ಗವನ್ನ ಓಲೈಕೆಯನ್ನ ಮಾಡಿಕೊಳ್ಳುವಂತಹ ಉದ್ದೇಶದಿಂದ ಈ ಬಾಲಿವುಡ್ನ ಕೆಲವೊಂದಷ್ಟು ಆಯ್ದ ವರ್ಗಗಳನ್ನ, ಈ ಗಂಜಿ ಗಿರಾಕಿಗಳನ್ನ, ಹಾಗೇನೆ ಈ ಬುದ್ಧಿಜೀವಿಗಳನ್ನ, ಇವರುಗಳಲ್ಲಿರುವಂತಹ ಕೆಲವೊಂದಷ್ಟು ಜನರನ್ನ ಮಾತ್ರ ಆಯ್ಕೆಯನ್ನ ಮಾಡಿ ಅವರಿಗೆ ಮಾತ್ರ ಈ ನಮ್ಮ ದೇಶದ ಹೆಮ್ಮೆಯ ಗೌರವಯುತವಾದಂತಹ ಪ್ರಶಸ್ತಿಗಳನ್ನ ಈ ನಮ್ಮ ರಾಜಕಾರಣಿಗಳು ನೀಡ್ತಾ ಇದ್ರು. ಈಗ ಹಾಗಲ್ಲ, ಕಾಲ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ನರೇಂದ್ರ ಮೋದಿಯವರು ಬಂದ ನಂತರ ಯಾವುದೋ ಒಂದು ಪುಟ್ಟದಾದಂತಹ ಹಳ್ಳಿಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿರುವಂತಹ ಒಬ್ಬ ಸಾಧಕನ ಸಾಧನೆಯನ್ನು ಗುರುತಿಸಿ ಇವತ್ತಿನ ದಿನ ಈ ನಮ್ಮ ದೇಶದ ಹೆಮ್ಮೆಯ ಅತ್ಯುತ್ತಮವಾದಂತಹ ಪ್ರಶಸ್ತಿಗಳನ್ನ, ಗೌರವಯುತವಾದಂತಹ ಪ್ರಶಸ್ತಿಗಳನ್ನ ಅಂತಹ ಸಾಧಕರಿಗೆ ನೀಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ಅಚ್ಚೆ ದಿನ ಬೇಕಾ? ಹಾ, ಒಮ್ಮೆ ಯೋಚನೆಯನ್ನ ಮಾಡಿ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ನಮ್ಮ ರಾಜ್ಯದಲ್ಲಿ ಸುಮ್ಮನೆ ಹಾಗೆ ಉದಾಹರಣೆಯನ್ನ ತಗೊಳ್ ತೆಗೆದುಕೊಳ್ಳಿ. ನಮ್ಮ ಸಾಲುಮರದ ತಿಮ್ಮಕ್ಕನವ್ರಿಗಾಗಿರ್ಬೋದು, ಇತ್ತೀಚೆಗೆ ನಮ್ಮ ಅನಂತ್ನಾಗ್ ಅವ್ರಿಗಾಗಿರ್ಬೋದು, ತೃತೀಯ ಲಿಂಗಿಗಳಿಗೂ ಸಹ ಗೌರವಯುತವಾದಂತಹ ಪ್ರಶಸ್ತಿಗಳನ್ನ ನೀಡ್ತಾ ಇದ್ದಾರೆ. ಅವ್ರ ಪಾಪ ಅವ್ರು ಯಾರನ್ನು ಗುರುತಿಸ್ತಾನೆ ಇರಲಿಲ್ಲ. ಅವರು ಅವರು ಅವ್ರು ಮಾಡಿರುವಂತಹ ಸಾಧನೆಗಳನ್ನ, ಅವರ ಸಾಧನೆಗಳು ಸುಮ್ಮನೆ ನೀರಿನಲ್ಲಿ ಏನು ಅಂತ ಹೇಳ್ತಾರಲ್ಲ, ಹೊಳೆನಲ್ಲಿ ಹೋದಂಗೆ ಆಗ್ತಾ ಇತ್ತು. ಅಂತಹ ತೃತೀಯ ಲಿಂಗಿಗಳಿಗೂ ಸಹ ಅವರ ಸಾಧನೆಯನ್ನು ಗುರುತಿಸಿ ಅವರನ್ನ ಗೌರವಯುತವಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಕೇಂದ್ರ ಕೇಂದ್ರ ಸರ್ಕಾರದವರು ಇನ್ನು ಯಾವ ರೀತಿಯಾದಂತಹ ಸರ್ಕಾರ ಬೇಕು? ಇಲ್ಲಿ ನೋಡಿ, ಇಲ್ಲಿ ಯಾವುದೇ ರೀತಿಯಾದಂತಹ ಓಲೈಕೆ ಇಲ್ಲ, ಯಾವುದೇ ರೀತಿಯಾದಂತಹ ವೋಟ್ ಬ್ಯಾಂಕ್ ರಾಜಕಾರಣ ಇಲ್ಲ. ನೀವು ಸಾಧನೆಯನ್ನ ಮಾಡಿದ್ದೀರಾ, ಸಮಾಜ ಸೇವೆಯನ್ನ ಮಾಡಿದ್ದೀರಾ, ನಿಮ್ಮನ್ನ ಗುರುತಿಸ್ತಾರೆ, ನಿಮಗೆ ಪ್ರಶಸ್ತಿಗಳನ್ನ ನೀಡ್ತಾರೆ. ಈ ರೀತಿಯಾದಂತಹ ಸರ್ಕಾರಗಳು ನಮಗೆ ಬೇಕಾಗಿರುವಂತಹದ್ದು. ಯಾವುದೋ ಒಂದಷ್ಟು ಪುಸ್ತಕಗಳನ್ನು ಬರೆದ್ಬಿಟ್ಟು ಯಾರನ್ನೋ ಒಬ್ರನ್ನ ಓಲೈಕೆನ ಮಾಡಿಬಿಟ್ಟು ಏನೋ ಗಂಜಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಯಾರೋ ಮಾಡಿದಂಥವ್ರದ್ದು ಅವ್ರದ್ದೆಲ್ಲ ಸಾಧನೆಗಳಲ್ಲ. ಇವಾಗ ಪ್ರಶಸ್ತಿಗಳನ್ನು ನೀಡ್ತಾ ಇದ್ದಾರಲ್ಲ, ಇವ್ರುಗಳು ನಿಜವಾದ ಸಾಧಕರು ಅಂತಂದ್ರೆ. ದೇಶ ಬದಲಾಗ್ತಿದೆ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.